ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನಾನು puliyogare ಮಾಡ್ತಿದ್ದೀನಿ. ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಮತ್ತು ಅಯ್ಯಂಗಾರ್ ಪುಳಿಯೋಗರೆಗೆನ ರುಚಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ.
ತುಂಬ ಚೆನ್ನಾಗಾಗುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.
ಮಮ್ಮಿ, ಏನು ಮಾಡ್ತಿದ್ಯಾ?
ಹಲೋ, ಏನಿಲ್ಲಪ್ಪ, ಪುಳಿಯೋಗರೆಗೆ ರೆಡಿ ಮಾಡ್ಕೊತಿದ್ದೀನಿ.
ಹ್ಞೂ
ಸ್ವಲ್ಪನೇ ಕೊಬ್ಬರಿ ಹಾಕೊಂಡಿದ್ದೀನಿ.
ಹ್ಞೂ
ಸ್ವಲ್ಪ ನನಗೆ ರುಬ್ಬ ಹಾಕಿದ್ರೇ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್, ಟೇಸ್ಟ್ ಸಿಗೋದು ಎಲ್ಲದು ಆಯಿತು.
ಟೇಸ್ಟ್ ಹ್ಞೂ ಸ್ವಲ್ಪ ಬೆಳ್ಳುಳ್ಳಿ,
ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಕಟ್ ಮಾಡಿ ಹಾಕ್ತೀನಿ. ಹುಣಸೆಹಣ್ಣು ಇಷ್ಟು ತಗೊಂಡಿದ್ದೀನಿ. ಹುಳಿ ಇದ್ರೇ ಚೆನ್ನಾಗಲ್ಲ, ಹಾಗಾಗಿ ತೊಳ್ಕೊಂಡು ಹಾಕೊಬೇಕು.
ಫ್ರೆಂಡ್ಸ್, ಹುಣಸೆಹಣ್ಣನ್ನ ಚೆನ್ನಾಗಿ ತೊಳೆದು ಮೊದಲನೇ ನೀರನ್ನ ಚೆಲ್ಲಿ ಬಿಡಬೇಕು. ಆಮೇಲೆ ಹೊಸದಾಗಿ ಮತ್ತೆ ನೀರನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡ್ರೆ ಸಾಕು. ಫ್ರೆಂಡ್ಸ್, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿನೂ ಅದ್ರ ಜೊತೆಗೆ ಹುಣಸೆಹಣ್ಣನ್ನು ಹಾಕಿ ಸಣ್ಣದಾಗಿ ರುಬ್ಕೋಬೇಕು. ಮತ್ತು ಈ ಬೆಳ್ಳುಳ್ಳಿನ ನಾನು ಸಪ್ರೇಟಾಗಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಜಜ್ಜಿ ಹಾಕಬೇಕು ಒಗ್ಗರಣೆಗೆ, ಅದು ಆವಾಗ ತುಂಬ ಚೆನ್ನಾಗುತ್ತೆ. ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಮೂರು ನಾಲ್ಕು ಒಣಮೆಣಸಿನ್ಕಾಯಿ, ಹುಣಸೆಹಣ್ಣಿನ ಗಾತ್ರದಷ್ಟು ಬೆಲ್ಲ. ಬೆಲ್ಲ ಹಾಕಿದರೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, puliyogare ತುಂಬ ರುಚಿಯಾಗಿ ಬರಬೇಕು ಅಂತ ಅಂದರೆ ಉಪ್ಪು, ಹುಳಿ, ಖಾರ ಮತ್ತು ಸಿಹಿ ಮೂರು ಸಹ ತುಂಬ ಹದವಾಗಿ ಬಂದ್ರೇ ಅದು ತುಂಬ ಟೇಸ್ಟಿಯಾಗಿ ಬರೋದು. ಮತ್ತು ಶೇಂಗಾ ಬೀಜ ಅಂತೂ ಬೇಕೇ ಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು.
ಮತ್ತು ಒಂದು puliyogare ಎಮ್ ಟಿ ಆರ್. ಸ್ವಲ್ಪ ಹುಣಸೆಹಣ್ಣು ನೆಂದೈತೆ, ಇವಾಗ ಇದ್ರೊಳಗೆ ಸೇರಿಸ್ಕೊಳ್ಳೋಣ. ಸರಿಯಾಗಿ ಚೆನ್ನಾಗಿ ರುಬ್ಕೋಬೇಕು ಸಣ್ಣಕ್ಕೆ. ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹುಣಸೆಹಣ್ಣು.
ಫ್ರೆಂಡ್ಸ್, ನೀವು ರುಬ್ಬೋದು ಬೇಡ ಅಂತಂದರೆ ಕೊಬ್ಬರಿನ ತುರಿದು ಹಾಕ್ಬೋದು, ಹುಣಸೆಹಣ್ಣು ಹುಳಿನ ಹಾಗೆ ನೆನೆಸಿಟ್ಟು ರಸನ ಹಿಂಡಿನೂ ಸಹ ಹಾಕ್ಬೋದು. ಜಾಸ್ತಿ ರೈಸ್ಗೆ ಒಗ್ಗರಣೆ ಬೇಕು ಅನ್ನೋದಾದರೆ ಈ ಥರ ರುಬ್ಬ ಹಾಕೊಂಡ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ರುಬ್ಬಿ ಹಾಕ್ಬಿಡ್ತೀನಿ.
ಅಮ್ಮ, ಬಿಸಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಇದು ಏರೋದ್ಮೇಲೆ ತೆಗಿತಾರೆ. ನಾನಿವಾಗ ಮಾಡ್ತಿರೋದು ಅರ್ಧ ಕೆ ಜಿ ಅಷ್ಟು ರೈಸಿಗೆ ಪುಳಿಯೋಗರೆಗೆ ಒಗ್ಗರಣೆ ಮಾಡ್ತಾ ಇರೋದು.
ಫ್ರೆಂಡ್ಸ್, ನಮಗೆ ಕ್ವಾಂಟಿಟಿ ಎಷ್ಟು ನೋಡಿಕೊಂಡು ಎಣ್ಣೆನ ಹಾಕೊಬೇಕು. ಅಡುಗೆ ಎಣ್ಣೆನ ಹಾಕೊಳ್ತಿದ್ದೀನಿ ನಾನು ಇವಾಗ. ಅರ್ಧ ಕೆ ಜಿ ರೈಸ್ಗಲ್ವ, ಸ್ವಲ್ಪ ಜಾಸ್ತಿನೇ ಹಾಕೊಳ್ತಿದ್ದೀನಿ.
ಸ್ವಲ್ಪ ಎಣ್ಣೆ ಕಾಯಬೇಕು.
ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜ ಹಾಕ್ತಿದ್ದೀನಿ. ಶೇಂಗಾ ಬೀಜ ಸ್ವಲ್ಪ ಜಾಸ್ತಿ ಇದ್ದರೆ puliyogare ತಿನ್ಬೇಕಾದ್ರೆ ಒಳ್ಳೆ ಮಜಾ ಕೊಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಶೇಂಗಾ ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕೋಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಉರಿ ಇಟ್ಕೋಬೇಕು, ಜಾಸ್ತಿ ಆದರೆ ಒತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಶೇಂಗಾ ಮತ್ತು ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ನಾವು ಉದ್ದಿನಬೇಳೆ ಸೇರಿಸ್ಕೋಬೇಕು. ಯಾಕೆಂದರೆ ಉದ್ದಿನಬೇಳೆ ಬೇಗ ಫ್ರೈ ಆಗಿಬಿಡುತ್ತೆ. ಹಾಗಾಗಿ ಅವೆರಡು ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಸೇರಿಸ್ಕೋಬೇಕು ಉದ್ದಿನಬೇಳೆನ. ಪುಳಿಯೋಗರೆಯಲ್ಲಿ ಟೇಸ್ಟ್ ಅಷ್ಟು ಚೆನ್ನಾಗಿ ಅನ್ಸಲ್ಲ ಜೀರಿಗೆ, ಹಾಗಾಗಿ ನಾನು ಜೀರಿಗೆ ಸೇರಿಸ್ತಾ ಇಲ್ಲ. ಸಾಸಿವೆ ಅಷ್ಟೇ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಕ್ತಾ ಇದ್ರೂ ನಡೆಯುತ್ತೆ ಸಾಸಿವೆನ. ಫ್ರೆಂಡ್ಸ್, ಎಲ್ಲ ಕಾಳುಗಳು ಚೆನ್ನಾಗಿ ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನಗೆ ಆದಷ್ಟು ಕರಿಬೇವನ್ನ ಒಗ್ಗರಣೆಯಲ್ಲಿ ಲಾಸ್ಟಲ್ಲಿ ಸೇರಿಸ್ಕೊಳ್ಳೋದೇ ಇಷ್ಟ. ಆವಾಗ ಅದೊಂದು ಫ್ಲೇವರ್ ಬರುತ್ತೆ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಕರಿಬೇವನ್ನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಒಂದು ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರನೂ ಚೆನ್ನಾಗೇ ಇರಬೇಕು, ಹಾಗಾಗಿ ಒಣ ಮೆಣಸಿನ್ಕಾಯಿ ಅಷ್ಟು ಖಾರ ಇರಲ್ಲ ಅಲ್ವಾ, ಹಾಗಾಗಿ ಒಂದು ಮೂರು ನಾಲ್ಕು ಫ್ಲೇವರಿಗೆ ಹಾಕಿದ್ದೀನಿ ಅಷ್ಟೇ. ಬಿಟ್ಟರೆ ಖಾರ ಪುಡಿ ಹಾಕಲೇಬೇಕು, ಚೆನ್ನಾಗಾಗುತ್ತೆ. ಖಾರ ಬೇಕು ಅನ್ನೋರು ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ನಾನು ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೀನಿ, ರೈಸ್ ಜಾಸ್ತಿ ಇರೋದ್ರಿಂದ.
ಅರ್ಧ ಸ್ಪೂನಷ್ಟು ಅರಿಶಿನ.
ಅರ್ಶಿನ
ಇವಾಗ ಫೈನಲಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಹಾಕ್ತಾಯಿದ್ದೀನಿ.
ಜಜ್ಜವನ
ಹ್ಞೂ, ಜಜ್ಜಿ ಹಾಕಿದ್ದೀನಿ. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ವ, ಅದನ್ನು ಸೇರಿಸ್ಕೊಳ್ಳೋಣ. ಇದು ರುಬ್ಬಿರ್ತೀವಲ್ವ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಹಾಕ್ಕೋಬೇಕು ಚೆನ್ನಾಗಿ. ಸಾಲ್ಟ್ ರುಚಿಗೆ ತಕ್ಕಷ್ಟು
ಉಪ್ಪು.
ಹ್ಞೂ ನಾನು ಒಂದು ಸ್ಪೂನ್ ಅಷ್ಟು ಹಾಕಿನಿ, ಅನ್ನಕ್ಕೂ ಹಾಕಿರ್ತೀವಲ್ಲ, ನೋಡಿಕೊಂಡು ಆಮೇಲೆ ಕಲ್ಸ್ಕೊಳಕ್ಕೆ ಬರ್ತೈತೆ, ಸಾಕು. ನೋಡಿ ಇವಾಗ ಹಾಗೆ ಕುದೀತಾ ಐತೆ. ಇವಾಗ ಇದು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೇರಿಸ್ಕೋಬೇಕು. ಬೆಲ್ಲ ಹಾಕಿದ್ರೆ ಮಾತ್ರ ಭಾಳ ಚೆನ್ನಾಗಾಗತ್ತೆ puliyogare. ಚೆನ್ನಾಗಿ ಸ್ಮೆಲ್ ಬರ್ತೈತೆ. ಈಗ ಫೈನಲಿ ನಾನು ಇವಾಗ ಎಮ್ ಟಿ ಆರ್ ಪೌಡ್ರ್ ಐತಲ್ವಾ, ಇವಾಗ ಹಾಕೊಂಡಿನಿ. ಕೊತ್ತಂಬರಿ ಸೊಪ್ಪನ್ನ ಆಮೇಲೆ ಅನ್ನದ ಒಗ್ಗರಣೆ ಕಲಿಸ್ಬೇಕಾದ್ರೆ ಕಟ್ ಮಾಡ್ಕೊಂಡು ಕಲಸಿದ್ರೆ ಆಯಿತು. ಫ್ರೆಂಡ್ಸ್, ಇಷ್ಟೇ ನೋಡಿ ಒಗ್ಗರಣೆ puliyogare. ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಗ್ಗರಣೆ ರೆಡಿ ಆಗುತ್ತೆ. ಇದು ಎರಡು ದಿನ ಇಟ್ಟರು ಏನು ಕೆಡಲ್ಲ, ಅಂದರೆ ಕೊಬ್ಬರಿ ಹಾಕಿರ್ತೀವಲ್ವ, ಹಂಗಾಗಿ ಕೊಬ್ಬರಿ ಹಾಕದೆ ಮಾಡಿದ್ವಿ ಅಂದರೆ ಎರಡು ಮೂರು ದಿನ ಇಟ್ಟರು ವಾರ ಇಟ್ಟರು ಕೆಡಲ್ಲ, ಚೆನ್ನಾಗಿರ್ತತೆ.
ಕೊಬ್ಬರಿ ಹಾಕ್ಲಿಲ್ದಂಗೆ ಮಾಡಿದರೆ.
ಹ್ಞೂ ಕೊಬ್ಬರಿ ಹಾಕಿದ್ರೆ ಅದು ಕೆಡ್ತತೆ ಅಷ್ಟೇ. ಅಂದರೆ ನಾವೇನು ಬೇಗ ಆಗಂಗೆ ಮಾಡ್ಕೊತೀವಲ್ಲ, ಹಾಗಾಗಿ. ಇವಾಗ ಬಿಸಿ ಅನ್ನ ಒಗ್ಗರಣೆ ಬಿಸಿ ಬಿಸಿದು ಎರಡು ಜೊತೆಗೆ ಕಲ್ಸ್ಕೊಂಡ್ಬಿಟ್ರೆ ಮಸ್ತಾಗುತ್ತೆ. ಈ ಥರ ಉದುರುದ್ರಾಗಿ ಮಾಡ್ಕೋಬೇಕು ರೈಸು. ಫೈನಲಿ puliyogare ರೆಡಿ ಆಯ್ತು ನೋಡಪ್ಪ. ಲಕ್ಷ್ಮಿಗೆ ಪ್ರಸಾದಕ್ಕೆ ತುಂಬ ಶ್ರೇಷ್ಠವಾಗಿರೋದು. ನೋಡ್ತೀನಿ ಹೆಂಗೈತೆ ಅಂತ.
ಸಖತ್ತಾಗೈತೆ puliyogare ಮಾತ್ರ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತೀವಲ್ಲ ಜಜ್ಜಿ, ಆ ಬೆಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಮಸ್ತ್ ಟೇಸ್ಟ್ ಸಿಗುತ್ತೆ ನೋಡ್ರಿ. ಆ ಬೆಳ್ಳುಳ್ಳಿ ತಿನ್ನೋಕ್ಕೆ ಒಂದು ಖುಷಿ ಆಗತ್ತೆ. ಹೇಳ್ಬೇಕಂದ್ರೆ ಬೇರೆ ಅಡುಗೆನೆಲ್ಲ ಅಷ್ಟು ಇಷ್ಟ ಅನ್ಸಲ್ಲ, ಪುಳಿಯೋಗರೆಲಿ ಮಾತ್ರ ಬೆಳ್ಳುಳ್ಳಿ ಒಳ್ಳೆ ಟೇಸ್ಟ್ ಸಿಗ್ತತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye.